ನಿರೀಕ್ಷಕರು, 75 ಪೊಲೀಸ್ ಉಪನಿರೀಕ್ಷಕರು, 2500 ಎಎಸ್ಐ, 10 ಡಿಎಆರ್ ತುಕಡಿ, 15 ಕೆಎಸ್ಆರ್ಪಿ, 100 ವಿಡಿಯೋ ಕ್ಯಾಮೆರಾಗಳು ಮತ್ತು 8 ಡ್ರೋನ್ ಕ್ಯಾಮೆರಾ, 500ಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ.
ಒಟ್ಟು ಐದು ಜನ SP ರ್ಯಾಂಕಿನ ಆಫೀಸರ್ಸ್ನ ನಾವು ಈಗಾಗಲೇ ನಿಯೋಜನೆ ಮಾಡ್ಕೊಂಡಿದ್ದೀವಿ. ಸುಮಾರು 14 ಜನ DYSP ರ್ಯಾಂಕಿನ ಅಧಿಕಾರಿಗಳನ್ನ ನಿಯೋಜನೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಒಂದು 40 ಜನ ಇನ್ಸ್ಪೆಕ್ಟರ್ಸು ನಿಯೋಜನೆ ಆಗಿದ್ದಾರೆ. ಸುಮಾರು 75 PSI ರ್ಯಾಂಕಿನ ಅಧಿಕಾರಿಗಳು ನಿಯೋಜನೆ ಆಗಿದ್ದಾರೆ. ಮತ್ತು HCPC ಮತ್ತು ಹೋಮ್ ಗಾರ್ಡ್ಸ್ ಎಲ್ಲರೂ ಸೇರಿ ಸುಮಾರು 2,500 ಜನನ ನಾಳಿನ ಬಂದೋಬಸ್ತಿಗೆ ನಾವು ನಿಯೋಜನೆ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಸ್ಟ್ರೈಕಿಂಗ್ ಫೋರ್ಸು ಒಂದು 15 KSRP ಇದ್ದಾವೆ ಮತ್ತು ಎರಡು RA ಕೂಡ ಬರ್ತಾ ಇದ್ದಾವೆ. ಅದ್ರ ಜೊತೆ ಸುಮಾರು 10 DR ತುಕಡಿಗಳನ್ನ ಕೂಡ ನಾವು ನಿಯೋಜನೆ ಮಾಡ್ಕೊಂಡಿದ್ದೀವಿ.
ಇನ್ನು ಶಿವಮೊಗ್ಗದ ಗಾಂಧಿ ಬಜಾರ್ ಸೂಕ್ಷ್ಮ ಪ್ರದೇಶವಾಗಿದ್ದು ಸಂಪೂರ್ಣ ಕೇಸರಿಮಯವಾಗಿದೆ. 30 ಅಡಿ ಎತ್ತರದ ಉಗ್ರ ನರಸಿಂಹಸ್ವಾಮಿ ಪ್ರತಿಕೃತಿ ಮಹಾದ್ವಾರ ನಿರ್ಮಿಸಲಾಗಿದೆ. ಕೋಟೆ ರಸ್ತೆ, ರಾಮಣ್ಣ ಶೆಟ್ಟಿ ಪಾರ್ಕ್, ನೆಹರು ರಸ್ತೆಯಲ್ಲಿ ಅಲಂಕಾರ ಮಾಡಲಾಗಿದೆ. ಎಲ್ಲೆಲ್ಲೂ ಕೇಸರಿ ಬಂಟಿಂಗ್ಸ್, ತೋರಣ ರಾರಾಜಿಸ್ತಾ ಇವೆ. ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ನೇತೃತ್ವದಲ್ಲಿ ರೂಟ್ ಮಾರ್ಚ್ ಮಾಡಲಾಗಿದ್ದು, ಶಿವಮೊಗ್ಗದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದ್ದು, ಹಿಂದೂ ಮಹಾಸಭಾ ಗಣೇಶನ ಮೆರವಣಿಗೆ ಕಣ್ತುಂಬಿಕೊಳ್ಳುವುದಕ್ಕೆ ಜನ ಕಾತರರಾಗಿದ್ದಾರೆ.
ಯಾವಾಗಲೂ ನಡೆಯುತ್ತೆ. ಈ ಸಲ ವಿಜೃಂಭಣೆಯಿಂದ ನಡೀತದೆ, ತುಂಬ ಖುಷಿ ಆಗುತ್ತೆ. ನಾಳೆ ಗಣಪತಿ ವಿಸರ್ಜನೆ ಇದೆ. ಯಾವುದೇ ಥರದ ಅಹಿತಕರ ಘಟನೆಗಳು ನಡೆಯದಂಗೆ ಎಲ್ಲರೂ ಶಾಂತಿ ರೀತಿಯಾಗಿ ಸಾರ್ವಜನಿಕರು ವರ್ತನೆ ಮಾಡಬೇಕು. ಇದೊಂಥರ ಸಾರ್ವಜನಿಕ ಉತ್ಸವ. ಸ್ವತಂತ್ರ ಪೂರ್ವದಿಂದನೂ ನಾವು.